ಎಲ್ರಿಗೂ ನಮಸ್ತೆ, ನಾನು ನವೀನ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದರೆ, ನಮ್ಮ ಸಾಮಾನ್ಯ ಸಭೆ ಇತ್ತು ಇವತ್ತು. ಆ ಸಾಮಾನ್ಯ ಸಭೆಯಲ್ಲಿ ನಾನು ಅವತ್ತಿಂದನೂ ಕೂಡ ಕೇಳ್ತಾ ಇದ್ದೆ, 3 ತಿಂಗಳಿಂದನೂ ಕೂಡ, ನಮ್ಮ ಸಾಲ ಎಷ್ಟಿದೆ, ಗ್ರಾಮ ಪಂಚಾಯತಿಯ ಸಾಲ ಎಷ್ಟಿದೆ ಅಂದರೆ, ಸಾಲ ಅಂದರೆ ಏನಾಗ್ತದೆ ಅಂದರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ ನಿಮಗೆ ಆನಂತರ ಕೊಡ್ತೀವಿ, ಬಿಲ್ ಆದ್ಮೇಲೆ ಕೊಡ್ತೀವಿ ಅನ್ನೋ ಮಾಹಿತಿಗಳನ್ನು ಹೇಳ್ತಾ ಇದ್ರು. ಅಂದರೆ ಇದರ ಪ್ರಕಾರ ಹೋದರೆ ನಮಗೆ ಇವತ್ತು ಇಷ್ಟು ಲೀಸ್ಟನ್ನು ಮಾಡಿದ್ದೀನಿ. ಅಂದರೆ ಇನ್ನು ಮುಂದೆ ಈ ರೀತಿಯ ಸಾಲಗಳ ವ್ಯವಸ್ಥೆಗಳು ಇರಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಹೇಳಿದ್ದಾರೆ ಸುಮಾರು 3,68,505. ಅಂದರೆ ಇದರಲ್ಲಿ ವರ್ಗ ಒಂದು, ಇನ್ನೊಂದು ಮತ್ತೊಂದರಲ್ಲಿ ಇನ್ನೂ ಹಣ ಬಂದಿಲ್ಲ, ಹಾಗಾಗಿ ಆ ಅಂಗಡಿಯವರು ಸಹಿಸ್ಕೊಳ್ತೀವಿ, ಆನಂತರ ಕೊಡ್ತೀವಿ, ಈ ವಿಷಯಗಳನ್ನ ಇದರಲ್ಲಿ ಹೇಳ್ತಾ ಹೋಗ್ತಾರೆ. ಆಮೇಲೆ ಮೋಟ್ರ್ ಎತ್ತಿದ್ದು ಬಿಟ್ಟಿದ್ದು ಅಥವಾ ಇನ್ಯಾವುದೋ ವಿಷಯಗಳು, ಹಳೆಯ ವಿಷಯಗಳು, ಅವ್ರಿಗೆ ಬಿಲ್ ಆಗಿಲ್ಲಂತೆ, ಅವ್ರ ಪೈಪ್ ಲೈನ್ ಪ್ಯಾಚ್ ಅಂತೆ, ಅದು ಇದು ಅಂತ. ಈ ಲೆಕ್ಕ ಒಂದು ಕಡೆ ಸಿಗಬೇಕು ಅಂತ ನಾನು ಕೇಳಿದ್ದೆ, ಆ ಲೆಕ್ಕ ಸಿಕ್ಕಿದೆ ಇವತ್ತು ನನಗೆ. ಆದರೆ ಎಷ್ಟು ಅಮೌಂಟ್ ಇದೆ ಇನ್ನು ಏನು ವರ್ಗ ಒಂದರಲ್ಲಿ ಅನ್ನೋದು ನನಗೇನು ಸಿಕ್ಕಿಲ್ಲ. ಅದನ್ನು ಬ್ಯಾಂಕ್ ಖಾತೆಯಲ್ಲಿ 2 ದಿನ 3 ದಿನ ಬಿಟ್ಟು ಅಥವಾ ಒಂದು ವಾರ ಬಿಟ್ಟು ಕೊಡ್ತೀನಿ ಅಂತ PDO ಅವರು ಹೇಳಿದ್ದಾರೆ. ಇಷ್ಟು ವಿಚಾರ ಇವತ್ತು ಆಗಿದೆ. ಮತ್ತೆ ಹೇಳಬೇಕು ಅಂದರೆ, ಇವತ್ತಿನ ಸಾಮಾನ್ಯ ಸಭೆಯಲ್ಲಿ 15ನೇ ಹಣಕಾಸಲ್ಲಿ ಯಾವ್ಯಾವ ಕಾಮಗಾರಿಗಳು ಆಗಬೇಕಾಗಿದೆ, ಆ ಕಾಮಗಾರಿಗಳು ಯಾವ್ಯಾವ ಇದಾವೆ, ಅದನ್ನೆಲ್ಲ ಹೆಂಗೆ ಕೆಲಸ ಮಾಡ್ತಕ್ಕಂಥದ್ದು ಅನ್ನೋದು ಮೀಟಿಂಗಲ್ಲಿ ಚರ್ಚೆ ಆಗಿದೆ. ಉಳಿದಿರೋಂಥ ಕಾಮಗಾರಿಗಳು ಹಳೆ ವರ್ಷದಲ್ಲಿ. ಮತ್ತೆ ನಮ್ಮ ಊರಿನ ಏನು ಸ್ಮಶಾನ ಅಂತ ಏನು ಮಾಡಿದ್ರಲ್ಲ ಜನವಸತಿ ಪ್ರದೇಶನ, ಅದನ್ನು ವಿ ಅವರು ಬಂದರು, ಅದನ್ನು ನಿಮಗೆ ವಿಡಿಯೋ ಮುಖಾಂತರನೂ ಕೂಡ ಹೇಳಿದ್ದೀನಿ. ಆ ವಿಷಯವಾಗಿ ಕೂಡ ಚರ್ಚೆ ಆಗಿದೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಇನ್ನು ಯಾವುದೇ ಸಭೆಯಲ್ಲೂ ಕೂಡ ಈ ಥರ ಸಾಲಗಳನ್ನು ಮಾಡದೆ ಅಥವಾ ಇನ್ನೇನೋ ಮಾಡದೆ ನಮ್ಮ ಬಜೆಟ್ ಎಷ್ಟಿದೆ, ಯಾವ ರೀತಿ ಮಾಡ್ಬೋದು, ಇದನ್ನು ಗ್ರಾಮಸ್ಥರು ಏನು ಹೇಳ್ತಾರೋ ಆ ಕೆಲಸಗಳು, ಅಂದರೆ ನೀವೇನು ಹೇಳ್ತೀರೋ ಆ ಕೆಲಸಗಳನ್ನು ನಾವು ಮಾಡಬೇಕಾದ್ರೆ ನಾವು ಖುದ್ದಾಗಿ ನಿಮ್ಮನ್ನು ಕೇಳಿ ನೀವು ಹೇಳಿದಂಥ ಕೆಲಸಗಳನ್ನು ನಾವು ಇಲ್ಲಿ ಸಭೆಯಲ್ಲಿ ಚರ್ಚಿಸಿ, ಸಭೆಯಲ್ಲಿ ಯಾವ ವಿಷಯಗಳನ್ನು ಚರ್ಚೆ ಮಾಡಿದ ಮೇಲೆ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡಬೇಕು ಅನ್ನೋದನ್ನ ನಾನು ತಿಳಿಸಿದ್ದೀನಿ. ಅದಕ್ಕೆ ಸಭೆಯು ಕೂಡ ಒಪ್ಪಿದೆ. ನಂತರ ಇದಕ್ಕೆ ಬಿಲ್ ಆಗ್ಬೇಕಾದ್ರೂ ಕೂಡ ಅಷ್ಟೇ, ಸಭೆಯ ತೀರ್ಮಾನದಂತೆ ಬಿಲ್ ಆಗಬೇಕು ಅಂತ ಕೂಡ ಹೇಳಿದ್ದೇವೆ. ಇದಿಷ್ಟು ವಿಚಾರ ನಿಮ್ಮ ಗಮನಕ್ಕೆ, ಯಾಕೆಂದ್ರೆ ಇದು ನಿಮ್ಮದೇ ದುಡ್ಡು, ನಿಮ್ಮದೇ ಲೆಕ್ಕ, ಇದರ ಲೆಕ್ಕ ಕೊಡ್ಬೇಕಾದ್ರೆ ಜವಾಬ್ದಾರಿ ನಮ್ಮದು. ಈಗ 6 ಗಂಟೆ ಆಗಿದೆ, ಇನ್ನೂ ಕೂಡ ನಮ್ಮದು ಏನು ಅದು ರೆಸೊಲ್ಯೂಷನ್ ಟೈಪ್ ಮಾಡ್ತದೆ, ಅದಕ್ಕೆ ಸೈನ್ಗೆ ಕಾಯ್ತಾ ಇದ್ದೀವಿ. ಅದರ ನಡುವೆ ಬಂದು ಈ ವಿಡಿಯೋನ ಕೂಡ ನಿಮಗೆ ಮಾಡಿ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.